ಸೇರ್ತಾ ಇದ್ರ ನಿಮ್ಮ ಜೊತೆಗೆ?
ಅದೇ ನಮ್ಮ ಜೊತೆ ಅಲ್ಲಿ ಬರೋರಲ್ಲ, ನಂಜುಂಡಸ್ವಾಮಿ ಮನೆಗೆ ಬರೋರಲ್ಲ
ಕೆ.ವಿ. ಸುಬ್ಬಣ್ಣವರು. ಹ್ಮ್ ಹ್ಮ್.
ಯಾವಾಗಲೂ ಒಂದೊಂದ್ಸಲ ಬರೋರು.
ಅವರು ಅವಾಗ ಏನ್ ಅವರಲ್ಲಿ ಓದ್ತಾ ಇದ್ರು, ಅಕ್ಷರ ಪ್ರಕಾಶನ ಅಲ್ಲೇ ಸ್ಟಾರ್ಟ್ ಮಾಡಿದ್ರು.
ಅಷ್ಟೊತ್ತಿಗೆ ಅವ್ರು ಇಲ್ಲಿಗೆ ಬಂದ್ಬಿಟ್ರು. ಓದ್ತಿದ್ರಲ್ಲ ಅವರು ಎಲ್ಲ ಒಟ್ಟಿಗೆ ಓದೋರು. ಯಾರು ನಮ್ಮ ಇವರಿದಾರಲ್ಲ ಅಂತ ರೈತ ಸಂಘದ ಇವರು, ಅವರೆಲ್ಲ ಒಂದು ಬ್ಯಾಚ್ ಅಲ್ಲ, ಇವರು
ನಂಜುಂಡಸ್ವಾಮಿರ, ಎನ್.ಡಿ. ಸುಂದರೇಶ,
ಸುಂದರೇಶು ಇವರು ಶಾಮಣ್ಣ ಕಡೆ ಅವರು ಇವರೆಲ್ಲ ಒಟ್ಟಿಗೆ ಓದ್ತಾರೆ.
ಶಾಮಣ್ಣ, ಕಡದಾಳ ಶಾಮಣ್ಣ, ಕೆ.ವಿ. ಸುಬ್ಬಣ್ಣರ ಒಟ್ಟಿಗೆ ಓದ್ತಾರೆ. ಹ್ಮ್ ಹ್ಮ್. ಹಾಗಾಗಿ ಅಲ್ಲಿ ಭೇಟಿ ಆಗ್ತಿದ್ರು.
ಹಂಗಾಗಿ ಅಲ್ಲಿ ಭೇಟಿ ಆಗ್ತೀವಿ. ಅಂದ್ರೆ ಅಷ್ಟೊತ್ತಿಗೆ ನಾವು ಡೀಪ್ ರೂಟ್ ಆಗ್ಬೇಕಾದ್ರೆ ಅವ್ರು ಸಾಗರಕ್ಕೆ ಬಂದ್ಬಿಟ್ರು, ಶಿಫ್ಟ್ ಮಾಡ್ತಾರೆ ಸ್ವಲ್ಪ.
ಹ್ಮ್ ಹ್ಮ್
ಅಲ್ಲಿ ನಮ್ದೊಂದು ಮೂಲ ಹೋರಾಟನೇ ಅಲ್ಲಿ ಶುರುವಾಗಲ್ವ.
ಹ್ಮ್
ಆವಾಗ ಸುಬ್ಬಣ್ಣ ಸಾಗರ ಶಿಫ್ಟ್
ಹ್ಮ್. ಅವರಲ್ಲಿ ಆ ಟೈಮಲ್ಲೇ ಪ್ರಕಾಶನ ಶುರು ಮಾಡಿಕೊಂಡು ಕೆಲವು ಪುಸ್ತಕ ಎಲ್ಲ ಮಾರಾಟ ಮಾಡಕ್
ಶುರು ಮಾಡ್ಕೊಂಡು ಅವರು ಬಹುತೇಕ KH Srinivas batch, ಅವ್ರಿಗೆ ಒಂದು ವರ್ಷ ಸೀನಿಯರ್ ಏನವರು ಬ್ಯಾಚ್.
ಹ್ಮ್ ಹ್ಮ್.
KH Srinivas ಎಲ್ಲ
ಅಲ್ಲಿ ಲೆಕ್ಚರ್ ಮಾಡಿದ್ರ ಕೆ ಶ್ರೀನಿವಾಸ್ ಮಿಸ್.
ಒಂದು ವರ್ಷ ಏನೋ ಮಹಾರಾಜಸ್ನ ಲೆಕ್ಚರ್ ಆಗಿತ್ತು.
ಹ್ಮ್ ಹ್ಮ್.
ಆಮೇಲೆ ನಾವು ಯಾರು ಕೆ ಶ್ರೀನಿವಾಸ್ ಅಲ್ಲಿ ಇದ್ರು ಮಹಾರಾಜಸ್ನಲ್ಲಿ ಒಂದು ವರ್ಷ 2 ವರ್ಷ ಲೆಕ್ಚರ್ ಆಗಿದ್ರು.
ಸ್ವಾಮಿರಾವ್ ಲೆಕ್ಚರ್ ಆಗಿದ್ರಂತೆ ಕೆ ಶ್ರೀನಿವಾಸ್. ಹ್ಮ್ ಹ್ಮ್ ಹ್ಮ್
ಆವಾಗ ನಾವು ನನಗೆ ಸೀನಿಯರ್ ಅವರು, ಒಂದು ವರ್ಷ 2 ವರ್ಷ ಸೀನಿಯರ್.
ಹ್ಮ್ ಹ್ಮ್.
ಆವಾಗ ಇಲ್ಲಿ ಒಂದು ನಾವು ಕನ್ನಡ ಯುವಜನ ಸಭೆಯ ಒಂದು ರಾಜ್ಯ ಸಮ್ಮೇಳನ ಮಾಡಿದ್ವಿ ಅಲ್ಲ ಸಾಗರದಲ್ಲಿ ಮಾಡಿ.
ಸಾಗರದಲ್ಲಿ. ಹ್ಮ್
ಆವಾಗ ಆನಾ ಕೃಷ್ಣರಾಯ ಅಧ್ಯಕ್ಷರಾಗಿದ್ರು, ಕನ್ನಡ ಯುವಜನ ಸಭಾಕ್ಕೆ ಅಧ್ಯಕ್ಷರಾಗಿದ್ರು.
ಹ್ಮ್ ಹ್ಮ್
ಈ ತಮಿಳು ಡಿಸ್ಪ್ಯೂಟ್ ಬಂತಲ್ಲ, ತಮಿಳನ್ನ ನಾವು ಹಠಾವು ಅಂತೇಳಿ ಗಲಾಟೆ ಮಾಡಿದಾಗ ಅವಾಗ ನಂಜುಂಡಸ್ವಾಮಿ ಇವರು ಆನಾ ಕೃಷ್ಣರಾಯ ಅದಕ್ಕೆ ಒಪ್ಕೊಳ್ಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅವರು ಮದರ್ ಲ್ಯಾಂಗ್ವೇಜ್ ತಮಿಳು, ಅವರು ಒಪ್ಕೊಳ್ಳಿಲ್ಲ, ವಿರೋಧ ಮಾಡಿದ್ರು.
ಹ್ಮ್ ಹ್ಮ್
ಆವಾಗ ಇವನಿಗೂ ಅಷ್ಟೇ, ಒಂದೊಂದು ಲಿಂಗಪ್ಪನಿಗೂ ಅಷ್ಟೇ, ಗೋಪಾಲ್ ಗೌಡ್ರು ತಣ್ಣಗ್ ಮಾಡಿದ್ರು, ಆ ರೀತಿ ನೇರವಾಗಿ ಹೋರಾಟ ಮಾಡೋದು, ಹೊಡೆದಾಟ ಮಾಡೋದೆಲ್ಲ ಒಪ್ಪಬೇಡಿ ಅಂತೇಳಿ ಮಾಡಿದ್ರು.
ಹ್ಮ್
ಆಮೇಲೆ ನಾವು ಇಲ್ಲಿ ಸಮ್ಮೇಳನ ಕರೆದು ಬಿಟ್ಟಿದ್ವಿ ಸಾಗರ.
ಹ್ಮ್
ಏನ್ ಮಾಡಿದ್ರು ನಾನು ಹೋಗಿ ಆನಾ ಕೃಷ್ಣ ಹೇಳ್ಕೊಂಡು, ಗೋಣಂದ ಲಿಂಗಪ್ಪ ನಾವೆಲ್ಲ ಕೇಳ್ಕೊಂಡು ಬರೋದೇ ಇಲ್ಲ ಅಂತ ಕೂತ್ಕೊಂಡು ಕೊನೆಗೆ ಏನ್ ಮಾಡಿದ್ವಿ, ಇಲ್ಲೆಲ್ಲ ವ್ಯವಸ್ಥೆ ಮಾಡಿದ್ವಿ.
ಹ್ಮ್
ಆವಾಗ ಇವರು ಅಡಿಗರು ಸೆಂಟ್ ಫಿಲೋಮಿನಸ್ ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿದ್ರು.
ಹ್ಮ್.
ಅವರನ್ನು ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ನೀವು ಬಂದು ಮಾಡಬೇಕು ಅಂತ. ಆವಾಗ ಕೆ ಶ್ರೀನಿವಾಸನ್ನ ನೀನ್ ಕರ್ಕೊಂಬಾಪ್ಪ ಅಂತ ಅಂದ್ವಿ. ನಾವೆಲ್ಲ ಮುಂದೆ ಹೋದ್ವಿ ಸಾಗರಕ್ಕೆ ಕರ್ಕೊಂಬ ಅಂತ. ಕೆ ಶ್ರೀನಿವಾಸ ಕರ್ಕೊಂಬಂದ ಅಡಿಗರ್ನ.
ಯಾರನ್ನ? ಅಡಿಗರನ್ನ, ಗೋಪಾಲಕೃಷ್ಣ ಅಡಿಗರನ್ನ. ಹ್ಮ್ ಹ್ಮ್.
ಬಂದಾಗ ಆವಾಗ ಸಾಗರದಲ್ಲಿ ಒಂದು ಕಾಲೇಜ್ ಮಾಡಬೇಕು ಅನ್ನೋದೊಂದು ಪ್ರಪೋಸಲ್ ಬಂತು ಅವಾಗ.
ಪ್ರಪೋಸಲ್ ಸ್ಟಾರ್ಟ್ ಆಯ್ತು. ಹ್ಮ್
ಹಾಗಾಗಿ ಕೆ ಶ್ರೀನಿವಾಸು ಅಡಿಗರು ಎಲ್ಲ ಇಲ್ಲೇ ನೆಲೆ ನಿಂತರು ಸಾಗರದಲ್ಲಿ.
ಹ್ಮ್
ಎಲೆಕ್ಷನ್ ನಿಲ್ಲಕ್ಕೂ ಅದೇ ಕಾರಣ, ಬೇಸಾಯ್ತು.
ಹ್ಮ್ ಬೇಸಾಯ್ತೊಂದು. ಹ್ಮ್.
ಅಡಿಗರು
ಗೋಪಾಲಕೃಷ್ಣ ಅಡಿಗರು ಅಲ್ಲಿ ಪ್ರಿನ್ಸಿಪಾಲ್ರಾದ್ರು.
ಪ್ರಿನ್ಸಿಪಲ್ ಆದ್ರು.
ಹ್ಮ್.
ಆಮೇಲೆ ಬಿಟ್ಟು ಹೋದ್ಮೇಲೆ ಒಂದ್ಸಲ ಎಲೆಕ್ಷನ್ ನಿಂತ್ಕೊಂಡ್ರು, ಸೋತ್ರು.
ಗೋಪಾಲಕೃಷ್ಣ ಅಡಿಗರ ಎಲ್ಲಿದ್ರು?
ಬ್ಯಾಂಗ್ಳೂರ್ನಲ್ಲಿ ಯಾವುದೋ ಒಂದು ಇಲ್ಲ, ಅಲ್ಲಿ ನಿಂತ್ಕೊಂಡು ಅವರು ಶಿವರಾಮ್ ಕಾರಂತರು ಎಲ್ಲ ಪ್ರಯೋಗ ಮಾಡೋದು.
ಹಾಂ, ಅಲ್ಲಿ ನಿಂತಿದ್ರು, ಇಲ್ಲಿಲ್ಲ. ಹ್ಮ್. ಕಾರವಾರ ಕಾರವಾರ ಎಲ್ಲ ಪರಿಸರವಾದಿಗಳು ಕರ್ಕೊಂಡು ನಿಲ್ಲಿಸಿದ್ರು. ಪ್ರಚಾರಕ್ಕೆ ಹೋಗಿಲ್ಲಲ್ಲ ಅವ್ರ?
ಆ
ಪ್ರಚಾರಕ್ಕೆ ಹೋಗಿಲ್ಲ ಶಿವರಾಮ್ ಕಾರಂತರು.
ಸೋತಿದ್ದ ಅವಾಗ ತಿಮ್ಮಪ್ಪನವರೇ ಸೋತಿದ್ದಲ್ಲ ಆಗ ಕೆ ಎಸ್ ಶ್ರೀನಿವಾಸ.
ಹ್ಮ್ ಹ್ಮ್. ಎಲ್ಲ ಹಳೆ ನೆನಪುಗಳು
ಎಲ್ಲ ಯಾವುದು
ನೆನಪಿರಲ್ಲ. ನೆನಪು ಮಾಡ್ಕೊಂಡಾಗ ಒಂದ್ ಸ್ವಲ್ಪ ಸ್ವಲ್ಪ ನೆನಪಾಗ್ಬಿಡುತ್ತೆ.
ಯಾರೋ ಇದ್ದಕ್ಕಿದ್ದಾಗ ಒಂದೊಂದ್ಸಲ ನೆನಪಾಗುತ್ತೆ, ಗುರುಗಳು ನೆನಪಾಗುತ್ತೆ.
ಹಾ. ಹ್ಮ್. ಈಗ ಎಷ್ಟು ಸರ್ ನಿಮ್ಮ ವಯಸ್ಸು?
ಈಗ 86 ನಾಲ್ಕು
86. ಏನಂತ 86 ವೃದ್ಧಾಪ್ಯ ಅಲ್ಲ ಈಗ,
ಈಗ ಏನಿದ್ರು 90ರ ಮೇಲೆ.
90ರ ಮೇಲೆ. ಆ ಲೆಕ್ಕದಲ್ಲಿ ಸ್ವಾಮಿ ರಾಯರು ಇದಾರಲ್ಲ ನಮ್ಮ ಎದುರು, ತಿಮ್ಮಪ್ಪನವರು ಇದಾರೆ ನೋಡಿ.
ಹೌದು, ಈಗಲೂ ಗಟ್ಟಿ. ತಿಮ್ಮಪ್ಪನವರಾದ್ರೂ ಅಮ್ಮ ಒಂದು ತಿಂಗಳಿಗೆ ಒಂದ್ಸಲ ಚೆಕಪ್ ಗಿಕಪ್ ಅದು ಇದು ಮಾಡ್ಕೊಂತಾರೆ, ಅವ್ರು ಏನೂ ಮಾಡ್ಕೊಳ್ಳೋದು.
ಏನು ತಿಂತಾರೆ? ಇಡ್ಲಿ, ದೋಸೆ, ಮಸಾಲೆ ದೋಸೆ ಎಲ್ಲ ತಿಂತಾರೆ.
ನಾನ್ ವೆಜ್ ಇಲ್ಲ ಅಂತ ಕಾಣುತ್ತೆ.
ಹಾ, ಗೊತ್ತಿಲ್ಲ. ನಾನ್ ವೆಜ್ ಮೊದಲಿತ್ತು, ಈಗ ಗೊತ್ತಿಲ್ಲ.
ಮೊದ್ಲಿತ್ತು, ಈಗ ನಾನ್ ವೆಜ್ ಇಲ್ಲ ಅಂತ ಕಾಣುತ್ತೆ ಬಿಟ್ಟಿಯಾರ.
ಹ್ಮ್. ನಾನು ಇದು ಗಿರ್ಮಿಟ್ಟು ಮೆಣಸಿನಕಾಯಿ ಬೋಂಡ ಕೊಡಿಸಿದೆ ಅವರಿಗೆ ಅವತ್ತೆ, ಅವ್ರ ಸಂದರ್ಶನ ಮಾಡ್ಬೇಕಾದ್ರೆ. ಅದೆಲ್ಲ ತಿಂದ್ರು, ಆರಾಮಾಗಿ ತಿಂದ್ರು, ಚಾನು ಕುಡಿದ್ರು.
ಅವೆಲ್ಲ ತಿನ್ನೋದು, ಅವೆಲ್ಲ ತಿನ್ನೋದು, ಅವೆಲ್ಲ ಮಾಡೋರು. ಗಟ್ಟಿ ಗಟ್ಟಿ ಅನ್ಬೇಕು.
ಇಲ್ಲಿ ಬಂದು ನಿಮಗೆ ಪುಸ್ತಕ ಕೊಟ್ಟು ಸನ್ಮಾನ ಮಾಡಿ ಹೋದ್ರು.
ಸನ್ಮಾನ.
ನಮ್ಮಲ್ಲಿ ಬಂದಾಗ ನಾವು ಪುಸ್ತಕ ತಗೊಂಡು ಅವ್ರಿಗೆ ಸನ್ಮಾನ ಮಾಡಿ ಕಳಿಸಿದ್ವಿ.